ನಾನು ಸೌಮ್ಯ ಸತೀಶ್. ತಿಪಟೂರು ಬಸವೇಶ್ವರ ಪುತ್ಥಳಿ ಸ್ಥಾಪನೆ ಬಗ್ಗೆ ಲೋಕೇಶ್ವರ್ ಇಂದ ಕೌಸ್ತುಭ ಹೋಟೆಲ್ನಲ್ಲಿ ಪತ್ರಿಕಾಗೋಷ್ಠಿ. ತಿಪಟೂರಿನ ಕೋಡಿ ಸರ್ಕಲ್ನಲ್ಲಿ ಬಸವೇಶ್ವರ ಪ್ರತಿಮೆ ಪ್ರತಿಷ್ಠಾಪನೆ ಮತ್ತು ತೆರವು ಬಗ್ಗೆ ಇಂದು ಬಿಜೆಪಿ ಮುಖಂಡ ಲೋಕೇಶ್ವರ್ ನಗರದ ಖಾಸಗಿ ಕೌಸ್ತುಭ ಹೋಟೆಲ್ನಲ್ಲಿ ತಮ್ಮ ಬೆಂಬಲಿಗರೊಂದಿಗೆ ಪತ್ರಿಕಾಗೋಷ್ಠಿ ನಡೆಸಿ ನಂತರ ಮಾತನಾಡಿ, ಈ ಘಟನೆ ನಡೆದರೂ ಸ್ಥಳೀಯ ಶಾಸಕ ಊರಿನಲ್ಲೇ ಇದ್ದರೂ ಸಮಾಧಾನ ಅಥವಾ ನಾನು ಮುಂದಿನ ದಿನಗಳಲ್ಲಿ ಕ್ಯಾಬಿನೆಟ್ನಲ್ಲಿ ಹೋರಾಡಿ ಅನುಮತಿ ತರುತ್ತೇನೆ ಎಂದು ಸಮಾಧಾನ ಮಾಡದೆ ಮತ್ತು ಕೆಲ ಹುಡುಗರ ಮೇಲೆ ಎಫ್ಐಆರ್ ದಾಖಲು ಮಾಡಿರುವುದನ್ನು ನಾನು ಖಂಡಿಸುತ್ತೇನೆ. ದಯಮಾಡಿ ಯಾರಿಗೂ ತೊಂದರೆ ಆಗದಂತೆ ನೋಡಿಕೊಳ್ಳಬೇಕು ಎಂದು ಮಾಹಿತಿ ನೀಡಿದರು.
ಕಳೆದ ಎರಡು ದಿನಗಳ ಹಿಂದೆ, ಅಂದರೆ ಆರನೇ ತಾರೀಕು ಈ ತಿಂಗಳ ಒಂದು ಘಟನೆ ತಿಪಟೂರು ನಗರದಲ್ಲಿ ನಡೀತು. ಕೋಡಿ ಸರ್ಕಲ್ನ ಬಸವೇಶ್ವರ ಪುತ್ಥಳಿ ವಿಚಾರದಲ್ಲಿ ಅದೊಂದು ದೊಡ್ಡ ನೋವನ್ನು ಉಂಟು ಮಾಡುವಂಥ ಒಂದು ಸಂದರ್ಭ ಆಗಿದೆ. ಯಾಕೆಂದರೆ ಈ ಒಂದು ಬಸವೇಶ್ವರ ಪುತ್ಥಳಿ ಇರೋ ವಿಚಾರವನ್ನು ಕಳೆದ ಒಂದೂವರೆ ವರ್ಷದ ಹಿಂದೆ ನಾವು ಹಿಂದಿನ ಮಾಜಿ ಸಚಿವರಾದ ನಾಗೇಶ್ ಅವರ ಕಾಲದಲ್ಲೇ ಮುನ್ಸಿಪಾಲಿಟಿ ಅಧ್ಯಕ್ಷರಾಗಿದ್ದ ರಾಮಮೋಹನ್ ಅವರ ಅಧ್ಯಕ್ಷತೆಯಲ್ಲಿ ಅದಕ್ಕೆ ಇಟ್ಕೋಬೋದು ಅನ್ನೋ ಅನುಮತಿಯ ಒಂದು ರೆಕಮೆಂಡೇಶನನ್ನು ಸರ್ಕಾರಕ್ಕೆ ರವಾನಿಸಿ ಅವತ್ತಿಂದ ಇದಕ್ಕೆ ಪರ್ಮಿಷನ್ಗೋಸ್ಕರ ಕಾಯ್ತಾ ನಾವೆಲ್ಲ ಇದ್ದಿದ್ದು ಎಲ್ಲರಿಗೂ ಗೊತ್ತಿರೋ ವಿಚಾರ. ಈ ಹಿನ್ನೆಲೆಯಲ್ಲಿ ನಾವು ಪರ್ಮಿಷನ್ ಬರ್ಬೋದು ಬರ್ಬೋದು ಅಂತ ಕಾಯ್ತಿದ್ದಾಗ ಯಾವುದೇ ರಾಜಕೀಯ ಪ್ರತಿನಿಧಿಗಳು ಇದ್ರ ಕಡೆ ಆಸಕ್ತಿ ತೋರಿಸ್ದಲ್ಲೇ ಇರೋದ್ರಿಂದ ನನಗೆ ಈ ಒಂದು ಅನುಮತಿಯ ಪತ್ರ ಸಿಗೋದು ಲೇಟ್ ಆಯಿತು ಅನ್ನೋದು ಸಹ ನನಗೆ ಗೊತ್ತಾಯಿತು. ಆದರೆ ಅನುಮತಿ ಪತ್ರನ ಕೊಡೋ ಪ್ರಶ್ನೆನ ರಿಜೆಕ್ಟ್ ಮಾಡಿಸಿರೋದು ನನಗೆ ಏನು ಆರನೇ ತಾರೀಕು ಬೆಳಿಗ್ಗೆ ಅಲ್ಲಿ ಪ್ರತಿಮೆಯನ್ನು ತೆಗೆಯೋದಕ್ಕೆ ಪುರಸಭೆಯವರು, ಪೊಲೀಸ್ನವರು ಹೋದಾಗ, ನಗರಸಭೆಯವರು ಹೋದಾಗ ಅಲ್ಲಿಯೇ ಇದ್ದಂಥ ಕಮಿಷನರು ನನಗೆ ಆಕಸ್ಮಿಕವಾಗಿ ಈ ವಿಚಾರನ ಗಮನಕ್ಕೆ ತರ್ತಾರೆ. ಆ ಅನುಮತಿ ಪತ್ರ ನೀವೇನು ಕೇಳಿದ್ರಿ ಅದು ರಿಜೆಕ್ಟ್ ಆಗಿದೆ ಅನ್ನೋದನ್ನ ಅವತ್ತಷ್ಟೇ ಹೇಳ್ತಾರೆ. ನಾವು ಒಂದೂವರೆ ವರ್ಷದಿಂದ ಕೊಟ್ಟಿರೋ ಲೆಟರ್ಗೆ ಉತ್ತರ ಅವರು ಕಮಿಷನರು ಮೊನ್ನೆ ಅಷ್ಟೇ ನಮಗೆ ಈ ವಿಚಾರ ತಿಳಿಸ್ತಿದ್ರು. ನಮಗೆ ಅದು ಗೊತ್ತಿಲ್ಲ ನಮಗೆ. ಮತ್ತೆ ನಮ್ಮ ಹುಡುಗರಿಗೆಲ್ಲ ಏನಾಗಿದೆ, ಏನು ಯುವಕರು ಇದರಲ್ಲಿ ಆಸಕ್ತಿ ಇದ್ರು ಅವರು ಅನುಮತಿ ನಾವು ಮುನ್ಸಿಪಾಲ್ಟಿಯವರು ಒಪ್ಕೊಂಡಿದ್ದಾರೆ, ಸರ್ಕಾರಕ್ಕೆ ಬರೆದಿದ್ದಾರೆ ಅನ್ನೋ ಒಂದು ಇದು, ಮತ್ತೆ ಇಷ್ಟು ದಿವಸ ಆದರೂ ಪ್ರತಿಮೆ ಅದರ ಮೇಲೆ ಇರಲಿಲ್ಲ ಅನ್ನೋ ಒಂದು ಆವೇಶದಲ್ಲಿ ವಿಚಾರ ಇಟ್ಕೊಂಡು ಈ ಬಸವ ಜಯಂತಿಗೆ ಅದಕ್ಕೆ ಒಂದು ಪೂಜೆ ಮಾಡಿಸ್ಬೇಕು ಅಂತ ಒಂದು ಸಣ್ಣ ಬಸವೇಶ್ವರನ ಪುತ್ಥಳಿನ ಯಾರಿಗೂ ತಿಳಿಸ್ತಿಲ್ಲ, ನಮ್ಗೆ ಯಾರಿಗೂ ಗೊತ್ತಿಲ್ಲ. ತಿಳಿಸ್ದಲ್ಲೇ ಅಲ್ಲಿ ಅವರು ಹೋಗಿ ಇಟ್ಬಿಟ್ಟಿದ್ರು. ಸೊ ಈ ವಿಚಾರ ಗೊತ್ತಾಗಿ ಅದನ್ನು ತಗ್ಸೋಕ್ ಪ್ರಕ್ರಿಯೆಯನ್ನ, ಯಾಕೆಂದ್ರೆ ಈಗ ಎಲೆಕ್ಷನ್ ಕೋಡ್ ಆಫ್ ಕಂಡಕ್ಟ್ ಇದೆ, ಯಾವುದೇ ಆ ಥರದ ಕಾರ್ಯಕ್ರಮಗಳನ್ನು ಮಾಡಬಾರ್ದು, ಯಾರು ಅದಕ್ಕೆ ಅನುಮತಿ ಕೊಡಬಾರ್ದು ಅನ್ನೋ ವಿಚಾರ ಇರೋದ್ರಿಂದ ಅವರು ತಮ್ಮ ಕಾ ಇದಕ್ಕೆ ಕೆಲಸಕ್ಕೆ ತೊಂದರೆ ಆಗುತ್ತೆ ಅಂತ ಅಧಿಕಾರಿಗಳು ಅದಕ್ಕೆ ಪ್ರವರ್ತನೆ ಆದರು. ನನಗೆ ಮಾಹಿತಿ ಬಂದಿತ್ತು, ಶಾಸಕರು ಊರಿನಲ್ಲಿದ್ದರು, ಇಂಥ ಒಂದು ಸೂಕ್ಷ್ಮ ಭಾವನಾತ್ಮಕ ವಿಚಾರ ಅವ್ರು ಇದ್ರೂ ಈ ಒಂದು ಸಂದರ್ಭದಲ್ಲಿ ಬಂದು ಅಲ್ಲಿ ನೆರೆದಿದ್ದಂಥ ಸಾವಿರಾರು ಬಸವೇಶ್ವರನ ಭಕ್ತರು, ಅಭಿಮಾನಿಗಳು ಅಂತ ಏನಿದ್ರು, ಅಲ್ಲೇನು ಜಾತಿ ಏನಿರಲಿಲ್ಲ, ಎಲ್ಲಾ ಜಾತಿ ಜನನೂ ಬಂದಿದ್ರು. ಯಾಕೆಂದ್ರೆ ಬಸವೇಶ್ವರನ ಪ್ರತಿಮೆ ಇಡೋಕೆ ಯಾರೂ ಅಭ್ಯಂತರ ಇಲ್ಲಿ ಏನಿರ್ಲಿಲ್ಲ, ಅಧಿಕಾರಿಗಳು ಸೇರಿ ಅವ್ರಿಗೇನು ತೊಂದರೆ ಇಲ್ಲ, ಆದ್ರೆ ಕಾನೂನಿನ ಹೋರಾಟ ಅವ್ರ ಪ್ರಾಬ್ಲಮ್ ಇತ್ತು. ಇಂಥ ಸಂದರ್ಭದಲ್ಲಿ ಶಾಸಕರು ಊರಿನಲ್ಲಿ ಇದ್ರು ಇಂಥ ದೊಡ್ಡ ಸಮಸ್ಯೆ ಸಂಜೆವರೆಗೂ ನಡೆದ್ರು ಅವರಲ್ಲಿ ತಲೆ ಹಾಕ್ದಲ್ಲೇ ಇರೋದನ್ನ ನಾವು ಖಂಡಿತ ಖಂಡಿಸ್ತಾ ಇದ್ದೀವಿ. ದೊಡ್ಡ ಖಂಡನೆಯನ್ನು ಮಾಡಲೇಬೇಕಾಗಿದೆ. ನನಗೆ ಇನ್ನೂ ಒಂದು ಸೂಕ್ಷ್ಮ ಗೊತ್ತಾಗಿದ್ದು, ಮೂರ್ತಿ ಇಡೋ ವಿಚಾರ ಅವರ ಮನೆ ಇನ್ನೊಬ್ಬ ಯುವ ಮುಖಂಡನಿಗೆ ಹಿಂದಿನ ರಾತ್ರಿಯೇ ಗೊತ್ತಾಗಿತ್ತು, ಅವ್ರದ್ದು ಅದ್ರಲ್ಲಿ ಸಹಮತ ಇತ್ತು ಇಟ್ಕೊಳಕ್ಕೆ ಅನ್ನೋ ವಿಚಾರನೂ ನನಗೆ ಕೆಲವು ಯುವಕರು ತಿಳಿಸಿದ್ರು. ಹಾಗಾಗಿ ಪೊಲೀಸ್ ಸ್ಟೇಷನ್ ಹತ್ತಿರಕ್ಕೆ ಎಷ್ಟು ಒಂದು ಪರ್ಲಾಂಗ್ ದೂರ ಇಲ್ಲ, ಟೌನ್ ಮಧ್ಯದಲ್ಲಿ ಅಷ್ಟು ದೊಡ್ಡ ಕೆಲಸ, ಸುಮಾರು ಎರಡು ಮೂರು ಗಂಟೆ ವರ್ಕ್ ಆಗ್ಬೇಕಲ್ಲಿ ಮಿನಿಮಮ್ ಅಂದ್ರೆ. ಅಂತ ಕೆಲಸ ಆಗೋವರೆಗೂ ಯಾಕೆ ಇವರು ನೋಡಿದ್ರು ನೋಡ್ದಂಗಿದ್ರು ಆಡಳಿತದವರು, ತಾಲೂಕು ಆಡಳಿತ ಮಂಡಳಿ ಅನ್ನೋದು ಪ್ರಶ್ನೆ ಆಗಿದೆ ನನಗೆ. ಇವರು ಅವಕಾಶ ಕೊಟ್ಟಿದ್ರಿಂದ ಈ ಪ್ರಶ್ನೆ ಆಯ್ತು. ಅವಕಾಶ ಕೊಡ್ದಲೇ ಇದ್ದಿದ್ರೆ ಅವಕಾಶ ಕೊಡ್ದಲೇ ಇದ್ದಿದ್ರೆ ಅಲ್ಲಿ ಮೂರ್ತಿ ಇಡಕ್ಕೆ ಅವಕಾಶ ಬರ್ತಿಲ್ಲ. ಅವಕಾಶ ಮಾಡಿದ್ರಿಂದನೇ ಇವತ್ತು ತೆಗೆಯೋ ಪ್ರಯತ್ನಕ್ಕೂ ಆಮೇಲೆ ಪ್ರಶ್ನೆ ಆಯ್ತು, ಜನರಲ್ಲಿ ನೋವನ್ನ ತರಕ್ಕೆ ಕಾರಣ ಆಯ್ತು ಅನ್ನೋದು ಸಹ ನನಗೆ ಗೊತ್ತಾಗಿರುತ್ತೆ. ಶಾಸಕರು ನಿಜವಾಗ್ಲೂ ನಮ್ಮ ಊರಲ್ಲಿ ಆ ಒಂದು ಪವಿತ್ರವಾದ ಕೆಲಸ ಅದು. ಅವರು ಬಂದು ಮುಂದಿನ ದಿನಗಳಲ್ಲಾದ್ರೂ ನಾನು ಪರ್ಮಿಷನ್ ಮಾಡಿಸ್ಕೊಡ್ತೀನಿ, ಈಗ ಕಾನೂನಿನ ತೊಡಕಿದೆ ಬನ್ನಿ ಅಂತ ತೆಗೆದುಕೊಂಡು ಇನ್ನ ಮುಂದಿನ ಜಯಂತಿಯೊಳಗೆಲ್ಲ ಮಾಡಿ ನಾವೆಲ್ಲ ಸೇರಿ ಇಡೋಣ ಅನ್ನೋ ಒಂದು ಭರವಸೆ ಕೊಡ್ಬೇಕಾಗಿತ್ತು. ಆ ಕೆಲಸ ಮಾಡಲಿಲ್ಲ ಅವರು. ಸೇಮ್ ಪ್ರಾಬ್ಲಮ್ ಅವರು ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲೂ ಮಾಡಿದ್ದು ನಾವು ನೋಡಿದ್ವು. ಯುವಕರುಗಳು ಯಾರೋ ಇಲ್ಲಿ ವಿಗ್ರಹ ಇಟ್ಟಿದ್ರು, ಮತ್ತೆ ತೆಗಿಯಕ್ಕೆ ಹೋದಾಗ ತಡೆದ್ರು, ಅವ್ರ ಮೇಲೆ ಮಾಡಕ್ ಹೊರಟಿದ್ದಾರೆ. ಇದನ್ನ ತಡೀಬೋದಿತ್ತು ಶಾಸಕ. ಹುಡುಗರ ಒಂದು ತಪ್ಪಾಗಿದೆ, ತೆಗೆದಾಗೈತೆ, ಯಾವುದೇ ಕ್ರಿಮಿನಲ್ ಪ್ರಕರಣ ಬೇಡ ಅಂತ ಹೇಳಿ ಅವರು ಸರ್ಕಾರದ ಮಟ್ಟದಲ್ಲಿ ಒತ್ತಡ ತಂದು ಮಾಡಿಸ್ಬೋದಿತ್ತು. ಆ ಕೆಲಸನೂ ಮಾಡಿಲ್ಲ. ಈಗ ನಾನು ಮತ್ತೆ ಈಗ ಪೊಲೀಸ್ ಇಲಾಖೆಯವರ ಹತ್ರ ಮನವಿ ಮತ್ತು ಒತ್ತಡ ಹೇಳ್ತಿದ್ದೀನಿ, ಈ ಒಂದು ಭಾವೋದ್ವೇಗದಲ್ಲಿ ಮಾಡಿರೋ ಕೆಲಸಕ್ಕೆ ಯಾವ ಯುವಕರನ್ನ ದಸ್ಕಿರಿ ಮಾಡಿ ಜೈಲಿಗೆ ಕಳಿಸೋ ಕೆಲಸನ ಖಂಡಿತ ಮಾಡಕ್ ಹೋಗ್ಬೇಡಿ. ಅದು ಮತ್ತೆ ದುಷ್ಪರಿಣಾಮ ಆಗುತ್ತೆ ತಾಲೂಕಿನಲ್ಲಿ, ಮತ್ತೆ ಇನ್ನೊಂದು ಹೋರಾಟಕ್ಕೆ ನೀವೇ ಕಾರಣರಾಗ್ತೀರ ಅನ್ನೋದು ನನ್ನ ನಮ್ಮ ಮಾತು, ಈ ಕಿವಿ ಮಾತು. ಮತ್ತೆ ಮೂರನೇದು, ಈ ತರದ ಪ್ರಕರಣಗಳನ್ನ ಸರ್ಕಾರಕ್ಕೆ ಮನವಿ ಮಾಡ್ಕೊಂಡು ಶಾಸಕರು ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ ಇರಿಸಿ ವಾಪಸ್ ತಗೊಳ್ಳೋ ಅವಕಾಶನೂ ಇದೆ. ಆ ಕೆಲಸನೂ ತಕ್ಷಣ ಅವ್ರು ಕೈಗೊಳ್ಬೇಕು. ಈ ಪ್ರಕರಣವನ್ನ ಅವ್ರು ವಾಪಸ್ ತೆಗಿಸ್ಬೇಕು. ಯಾವುದೇ ಕಾರಣಕ್ಕೂ ನಮ್ಮ ಏನ್ ಬಸವೇಶ್ವರನ ಮೂರ್ತಿ ಇತ್ತು ಅಲ್ಲಿ ಮಾಡಕ್ ಹೋಗಿದ್ದು ತಿಳಿದೋ ತಿಳಿದಲ್ಲೇ ಮಾಡಿದ್ದಾರೆ ಯುವಕರು, ಅವ್ರನ್ನ ತೊಂದರೆ ಸಿಗಾಕ್ಸ್ಬಾರ್ದು. ಈ ಕೆಲಸವನ್ನು ಸಹ ಶಾಸಕರು ಮಾಡಬೇಕು ಅಂತ ಈ ಮೂಲಕ ನಾನು ಒತ್ತಾಯಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವರ್ಷದೊಳಗೆ ಈಗ ನಾವು ಮತ್ತೆ ಮನವಿ ಕೊಡ್ತೀವಿ ನಾವು ಮುನ್ಸಿಪಾಲ್ಟಿ, ಅವರು ಅದನ್ನ ಪ್ರೋಸೆಸ್ ಮಾಡಿ ಮುಂದಿನ ವರ್ಷದೊಳಗಡೆ ಸರ್ಕಾರ ನೂರಾರು ಕಡೆ ಮಾನ್ಯ ಸಿದ್ದರಾಮಯ್ಯನವರು, ಅದಕ್ಕಿಂತ ಮಾನ್ಯ ಬೊಮ್ಮಾಯಿಯವರು ಅನೇಕ ಕಡೆ ಪ್ರತಿಮೆಗಳನ್ನ ಸ್ಥಾಪಿಸಿ ಬಂದಿರೋದನ್ನ ನಾವು ಉದಾಹರಣೆಯಾಗಿ ತೆಗೆದು ತೋರಿಸ್ತೀವಿ. ಬೇಕಾದ್ರೆ ಎರಡ್ ಸಾವಿರದ ಹನ್ನೆರಡರಲ್ಲಿ ಸುಪ್ರೀಂ ಕೋರ್ಟ್ ಆಗಿರೋ ಆರ್ಡರ್ ನಿಜಾನೇ ಆಗಿದ್ರೆ ಇವ್ರಿಗೆ ಹೆಂಗೆಲ್ಲ ಅನುಮತಿ ಸಿಕ್ಕಿ ವಿಗ್ರಹಗಳನ್ನು ಓಪನ್ ಮಾಡ್ತಾ ಇದ್ದಾರೆ, ಅನಾವರಣ ಮಾಡ್ತಾ ಇದ್ದಾರೆ. ತಿಪಟೂರಲ್ಲಿ ಎಲ್ಲೂ ಇಲ್ಲ, ಒಂದೇ ಒಂದು ಪ್ರತಿಮೆ ಇಡೋದಕ್ಕೆ, ಒಂದು ಈ ಕೆಲಸನ ಮಾಡಿಸೋದಕ್ಕೆ ಶಾಸಕರು ಪ್ರಯತ್ನ ಮಾಡಲ್ಲ ಅಂದ್ರೆ ಇದೊಂದು ದೊಡ್ಡ ಅವಮಾನದ ಪ್ರಶ್ನೆ ಆಗುತ್ತೆ ತಾಲೂಕು. ಹಾಗಾಗಿ ಶಾಸಕರಲ್ಲಿ ನಾನು ಈ ಮೂಲಕ ಮನವಿ ಮತ್ತು ಒತ್ತಾಯ ಮಾಡ್ತೀನಿ, ಮುಂದಿನ ವರ್ಷದೊಳಗಡೆ ಆ ಒಂದು ಪರ್ಮಿಷನ್ ಅನ್ನು ತಂದು ವಿದ್ಯುಕ್ತವಾಗಿ ಬಸವೇಶ್ವರ ಸ್ಟ್ಯಾಚ್ಯೂನ ಅಲ್ಲಿ ಪ್ರತಿಷ್ಠಾಪಿಸೋದಕ್ಕೆ ನಿಮ್ಮ ಪ್ರಯತ್ನ ನಡೀಲೇಬೇಕು. ಇಲ್ಲದಿದ್ರೆ ಜನ ಇದ್ರ ಬಗ್ಗೆ ನಿಮ್ಗೆ ಸರಿಯಾದ ಉತ್ತರ ಕೊಡಬೇಕಾಗುತ್ತೆ ಅಂತ ಈ ಮೂಲಕ ನಾನು ಹೇಳಕ್ಕೆ ಇಷ್ಟ.